ಪ್ರಕೃತಿಗೆ ನಾವು ಪ್ರಕೃತಿ ಮಾತೆಯನ್ನು ರಕ್ಷಣೆ ಮಾಡಬೇಕು ಅಂತಕ್ಕಂಥ ಉತ್ತಮವಾಗಿರ್ತಕ್ಕಂಥ ಒಂದು ಸಂದೇಶವನ್ನು ಈ ಒಂದು ಚಿತ್ರೀಕರಣ ಮಾಡ್ತಾ ಇದ್ದಾರೆ. ಇದೇ ರೀತಿಯಾಗಿರ್ತಕ್ಕಂಥ ಹೆಚ್ಚು ಹೆಚ್ಚು ಚಿತ್ರೀಕರಣಗಳನ್ನು ಮಾಡಲಿ ಅಂತ ಹೇಳ್ತಾ, ಇವರಿಗೆ ಒಳ್ಳೆಯ ಖ್ಯಾತಿ ಬರಲಿ ಅಂತ ಹೇಳ್ತಾ ಮನಪೂರ್ವಕವಾಗಿ ಹರಸ್ತೇನೆ. ಹರಿ ಓಂ ತತ್ಸತ್.
ಡಿಫ್ರೆಂಟ್ ಆಗಿರುವಂತ ಒಂದು title RP Black and White. Raghu D ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊತೀನಿ.
ಟೈಟಲ್ನ ಟೀಸರ್ ಲಾಂಚ್ ಮಾಡಿರೋದು. ಯಾಕಂದರೆ ಮಾಧ್ಯಮದ ಮುಂದೆ ನಾವು ಅವ್ರಿಲ್ಲ ಅಂದರೆ ನನ್ನ ಸಬ್ಜೆಕ್ಟ್ ಎಲ್ಲ ವೈರಲ್ ಮಾಡೋಕ್ಕಾಗಲ್ಲ. ಬೇಕಾದ್ರೆ ಸಾಂಗ್ ಒಂದು ವೈರಲ್ ಮಾಡ್ತೀನಿ ಬೇಕಾದ್ರೆ.
ಸೊ ಹಂತ ಓಕೆ.
ಒಂದು ಸಾಂಗ್ ನಾನೇ, ಒಟ್ಟು ಈ ಮೂವಿಗೆ 4 ಸಾಂಗ್ ನಾನೇ ಬರೆದಿರೋದು. ಒಂದು ಸಾಂಗು ನಂದು ಸುಮಾರು ಅವಾಗಿಂದನೂ ಮಾಡಬೇಕು ಅಂತ ಬರೆದಿಟ್ಟಿದ್ದೀನಿ. ಇವತ್ತು ಅದನ್ನು ಹೇಳೋ ಸ್ಟೇಜಿಗೆ ಬಂದಿದೆ, ಹೇಳ್ತೀನಿ.
ಅಲ್ಲ, ಈಗ ಸಾಂಗು ನೀವು ಈ ಸಿನಿಮಾಗೆ ಬರ್ತಾ ಇದ್ದೀರಾ, ಯಾವಾಗಲೂ ಬರ್ತಿರೋದು ಇನ್ಪುಟ್ ಆಗುತ್ತೆ.
ಇಲ್ಲ, ಇದು ಸಬ್ಜೆಕ್ಟ್ ನಾನು ಅವಾಗಿಂದನೂ ಮಾಡಬೇಕು ಅಂತಲೇ ಇದೆ. ಈ ಸಬ್ಜೆಕ್ಟ್ ಅವಾಗಿಂದ ಸುಮಾರು ಒಂದು 4 ವರ್ಷದಿಂದ ಮಾಡ್ತಾಯಿದ್ದೀನಿ. ಅವಾಗಿಂದನೂ ಮಾಡಿರೋಂಥ ಸಬ್ಜೆಕ್ಟು. ಇವಾಗ ಈ ಟ್ರೆಂಡ್ಗಳು ನೋಡ್ಕೊಂಡು, ಬಟ್ ನನಗೆ ಕಾರಣಾಂತರಗಳು ಸ್ವಲ್ಪ ನಂದು ಹೆಲ್ತ್ ಇಶ್ಯೂ ಆಯಿತು. ಅಪೆಂಡಿಕ್ಸ್ 2 ಟೈಮ್ಸ್ ನನಗೆ ಅಪೆಂಡಿಕ್ಸ್ ಆಪ್ರೇಷನ್ ಆಗಿ ಓವರ್ ಆಲ್ ರೆಸ್ಟಲ್ಲಿದ್ದೆ, ಅದರಿಂದ ಮಾಡೋಕ್ಕಾಗಲಿಲ್ಲ. ಒಟ್ಟಲ್ಲಿ ನಾನು ಮಾಡೋವಂಥ ಪ್ಲ್ಯಾನ್ ಇತ್ತು.
ನಿಮ್ಮ ಇಬ್ಬರು ಫ್ರೆಂಡ್ಗಳು, ಒಬ್ಬರು ವಿರುದ್ಧ, ಒಬ್ಬ ಪರ ಪ್ರಕೃತಿ.
ಹಾಂ, ಓಕೆ, ಖಂಡಿತ ರಿಯಲ್ ಲೈಫ್, ರಿಯಲ್ ಸ್ಟೋರಿ.
ಅದು ರಿಯಲ್ ಲೈಫಲ್ಲ ಅದು ಆ ಥರ
ಇದು ರಿಯಲ್ ಲೈಫ್ ನಡೆದಿರೋಂಥ ಕಡೆಗೆ ಒಂದು ಜನಕ್ಕೆ ಒಂದು ಮೆಸೇಜ್ ಕೊಡ್ತಾ ಇದ್ದೀನಿ, ಒಳ್ಳೆ ಮೆಸೇಜು.
ಅವರಿಬ್ಬರು ಇದ್ದಾರೆ, ಪರ್ಮಿಷನ್ ತಗೊಂಡಿದ್ದೀರಾ?
ಖಂಡಿತ ಇದ್ದಾರೆ, ಸ್ನೇಹಿತರು ಜೊತೆಲೇ ಇದ್ದಾರೆ, ಬೇರೆ ಯಾರಿಲ್ಲ. ಇಲ್ಲೇ ರಾಘವೇಂದ್ರ ಸರ್ ದಯವಿಟ್ಟು ವೇದಿಕೆ ಗುರುಗಳು ಕಳ್ಸಕ್ಕೆ ಹೋಗಿದ್ದಾರೆ
ಹೇಳಿ, ಅದೇ ಯಾಕೆ ಈ ಕತೆ ಮಾಡ್ಬೇಕಂತ
ಸರ್. ಖಂಡಿತ ಇದು ಒಂದು ಮೆಸೇಜ್ ಅಂದರೆ ಒಂದು ಓರಿಯೆಂಟಲ್ ಸಿನಿಮಾ ಮಾಡಬೇಕು ಅಂತ, ಅಂದರೆ ಜನಕ್ಕೆ ಒಂದು ಸಾಮಾಜಿಕವಾಗಿ ಈಗ ಒಂದು ಸಂಸಾರ ಇದು ಒಂದು ಇದಂಥದ್ದು, ಅಂದರೆ ಪ್ರಕೃತಿ ಅಂದರೆ ನೋಡಿ ಈಗ ಪ್ರತಿಯೊಂದು ನಾಶ, ಈಗ ನಾವು ಇರೋಂಥ ಜನ್ರೇಷನಲ್ಲಿ ಪ್ರಕೃತಿ ಬಗ್ಗೆನೇ ಮರ್ತ್ಬಿಟ್ಟಿದೆ, ಎಲ್ಲ ಆಪೋಸಿಟ್. ಈಗ ನೋಡಿ ಹೊಲ ಒಂದು ಪ್ರತಿಯೊಂದು ಒಂದು ಬೇಸಲ್ಲಿ ಹೇಳಬೇಕು ಅಂದರೆ ಸ್ವಲ್ಪ ದಯವಿಟ್ಟು ನನಗೆ ಸ್ಟೋರಿ ಬೇಕಾದ್ರೆ ಹೇಳ್ತೀನಿ ಆಮೇಲೆ, ಎಲ್ಲ ಒಂದು ನೆಕ್ಸ್ಟ್ ಇದರಲ್ಲಿ ಹೇಳ್ತೀನಿ, ದಯವಿಟ್ಟು ನನಗೆ ಸ್ವಲ್ಪ ಇದಾಗ್ತಾಯಿದೆ
ಬೇರೆ ಬೇರೆ.
ಸರ್. ಸರ್ ಕಪ್ಪು ಬಿಳುಪು ಅಂದರೆ ಸಸ್ಪೆನ್ಸ್ ಅಲ್ಲ ಸರ್, ಅದೇ ಕಪ್ಪು ಬಿಳುಪು ಅಷ್ಟೇ. ಏನಕ್ಕೆ ಅಂದರೆ ಅಲ್ಲಲ್ಲ, ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂದರೆ ಜೀವನ ನೋಡಿ, ಈಗ ಹಗಲು ಅನ್ನೋದಿದೆ, ರಾತ್ರಿ ಅನ್ನೋದಿದೆ, ಅಂದರೆ ಹಗಲು ರಾತ್ರಿ ನಡೆಯುವಂಥದ್ದೇ ಪ್ರಕೃತಿ ವಿರುದ್ಧ ಪ್ರಕೃತಿ. ಪ್ರಕೃತಿ ಸ್ಟಾರ್ಟ್ ಆಗೋದು ಹಗಲಲ್ಲಿ, ಪ್ರಕೃತಿ ವಿರುದ್ಧವಾಗಿ ಮಾಡೋದು ರಾತ್ರಿ. ಅಂದರೆ ಕತ್ಲಲ್ಲಿ ಯಾರು ಮಾಡೋದು ಏನೋ ಗೊತ್ತಾಗ, ಅದೇ ವಿರುದ್ಧ ಇದೆ.
ಸರ್, ನೀವು ಕಪ್ಪು ಬಿಳುಪು ಅಂತ ಅವ್ರ ಪತ್ರಕರ್ತರು ಗೊತ್ತು, ನೀವು ಅದು ಕಾಣ್ತಾನೆ ಗೊತ್ತಾಗ್ಬೇಕು ಅವ್ರಿಗೆ.
ಹಾಂ ಹಾಂ ಸರ್,
ಯಾಕೆ ಇಟ್ಟಿದ್ದೀರಾ ಏನದು ಅಂತ ಕೇಳಿದ್ರು ಅವರು.
ಅದೇ ಸರ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಅಂತ ಅದೇ ಸರ್ ಹೇಳಿದ್ನಲ್ಲ, ಅದೇ ಸಬ್ಜೆಕ್ಟ್ ಅದು, ಏನಿಲ್ಲ
ಅದನ್ನ ಹೇಳಿ, ಕಪ್ಪು ಬಿಳುಪು ಅಂತ ಗೊತ್ತಿಲ್ವಾ? ಬ್ಲ್ಯಾಕ್ ಅಂಡ್ ಕಪ್ಪು ಬಿಳುಪು ಅಂತ ನಮ್ಗೆ ಗೊತ್ತಿಲ್ವಾ?
ಸರ್. ಹಂಗಂತಲ್ಲ ಸರ್, ಖಂಡಿತ ಖಂಡಿತ ಸರ್, ಸರ್ ಖಂಡಿತ ಅದು ನಾನು ತಪ್ಪಾಗಿ ಮಾತ್ರ ದಯವಿಟ್ಟು ಕ್ಷಮಿಸಿ, ಬೇಜಾರು ಮಾಡ್ಕೋಬೇಡಿ.
ಕರೆಕ್ಟಾಗಿ ಆನ್ಸರ್ ಮಾಡಿ ಅದನ್ನು.
ಯಾಕಂದರೆ ನಮ್ಮ